Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೇವರ ಮೂರ್ತಿಯನ್ನು ಭಗ್ನಗೊಳಿಸಿದ್ದಾರೆ ಕಿಡಿಗೇಡಿಗಳು. ಹಾವೇರಿ ಜಿಲ್ಲೆ ಗುಂಡೇನಹಳ್ಳಿ ಗ್ರಾಮದಲ್ಲಿ ಘಟನೆ ಆಗಿದೆ. ಗ್ರಾಮದ ಮಾಲತೇಶ ಸ್ವಾಮಿ ಮೂರ್ತಿಯನ್ನು ಭಗ್ನಗೊಳಿಸಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕಲ್ಲಿಂದ ಜಜ್ಜಿ ಇದೀಗ ಆ ಮೂರ್ತಿಯನ್ನು ಭಗ್ನಗೊಳಿಸಿದ್ದಾರೆ. ದೇವರ ಮೂರ್ತಿಯ ಮುಖ ಹಾಗೂ ಕಣ್ಣಿಗೆ ಜಜ್ಜಿ ಭಗ್ನಗೊಳಿಸಿರೋದು. ದುಷ್ಕರ್ಮಿಗಳ ವಿರುದ್ಧ ಸ್ಥಳೀಯ ಜನರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಸರ, ನಾವು ನೋಡಿರೋದ ನಮ್ಮ ಜನ ನೋಡಿರೋದು ಇವತ್ತು ರೀ
ಬ್ಯಾಡಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ.
ಸರ. ನಮ್ಮ ಜನ ನೋಡಿರೋದು ಇವತ್ತ, ಅದೇ ನಿನ್ನೆಗೈತೋ ಮೊನ್ನೆಗೈತೋ.
ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಅಂತ ಗ್ರಾಮ.
ಅಲ್ಲ
ಆ ಮೂರ್ತಿಯನ್ನು ಭಗ್ನಗೊಳಿಸಿದ್ದಾರೆ. ಕಣ್ಣು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಕಲ್ಲಿಂದ ಜಜ್ಜಿಬಿಟ್ಟಿದ್ದಾರೆ ಕಿಡಿಗೇಡಿಗಳು. ಸಹಜವಾಗಿ ಜನರ ಆಕ್ರೋಶ ಇದೀಗ. ಕಲ್ಲಿಂದ ಜಜ್ಜಿ ಅದನ್ನು ಭಗ್ನಗೊಳಿಸಿದ್ದಾರೆ.
ಸರ, ನಾವು ನೋಡಿರೋದು ನಮ್ಮ ಜನ ನೋಡಿರೋದು ಇವತ್ತು ರೀ ಸರ.
ನೂರಾರು ಜನ, ಸಾವಿರಾರು ಜನ ಗ್ರಾಮದಲ್ಲಿ ಆರಾಧನೆ ಮಾಡ್ತಿರ್ತಾರೆ. ಸಹಜವಾಗಿ ಇಂಥ ದೇವರುಗಳು ಊರಿನ ಹೊರಭಾಗದಲ್ಲಿ ಇರ್ತವೆ.
ನಮ್ಮ ಜನ ನೋಡಿರೋದು ಇವತ್ತ, ಅದೇ ನಿನ್ನೆಗೈತೋ ಮೊನ್ನೆಗೈತೋ.
ಇಂಥ ಸಂದರ್ಭದಲ್ಲಿ ಯಾರು ಇಲ್ಲದೆ ಇದ್ದಾಗ ಇಂಥ ಕೃತ್ಯವನ್ನು ಮಾಡಿರೋ ಸಾಧ್ಯತೆ ಇದೆ. ಹೀಗಾಗಿ ಜನರು ಕೂಡ ಇದೀಗ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅಲ್ಲ ಸರ, ನಾವು ನೋಡಿರೋದು ನಮ್ಮ ಜನ ನೋಡಿರೋ.